ಸಮಸ್ತ ಕರ್ನಾಟಕ ಜನತೆಗೆ ನಮಸ್ಕಾರ ಇದು ತುಂಬ ದೊಡ್ಡ ಶಾಕಿಂಗ್ ನ್ಯೂಸು ಕರ್ನಾಟಕ ಜನತೆ ಬೀಳುವಂತಹ ಒಂದು ಸುದ್ದಿ ಏನು ವಿಚಾರ ಅಂದರೆ ನಮ್ಮ ಸೌಜನ್ಯಗಳ ಕೊಲೆ ಮಾಡಿ ಅಂತ ಹೇಳ್ಬಿಟ್ಟು ವ್ಯಕ್ತಿ ಹೇಳ್ತಾನೆ ಆ ವ್ಯಕ್ತಿ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡೋದಕ್ಕೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಉಳಿದಂತ ಸಂಪೂರ್ಣ ಅಂದರೆ ಆ ಕೇಸಿಗೆ ಸಂಬಂಧಪಟ್ಟಂತ ಸಂಪೂರ್ಣ ವಿಚಾರಗಳನ್ನ ನಾನು ಹಂತವಾಗಿ ಒಂದೊಂದು ವಿಡಿಯೋ ವಿಡಿಯೋ ಮಾಡಿ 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 ನಿಮ್ಮ ಮುಖಾಂತರ ಸಾವಿರಾರು ಜನ ನನ್ನ ಮೊಬೈಲ್ಗೆ ಮೆಸೇಜ್ ಮಾಡ್ತಾರೆ ಅವರೇ ದಯವಿಟ್ಟು ನೀವು ಸೌಜನ್ಯ ವಿಚಾರವಾಗಿ ಹೋರಾಟ ಮಾಡಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕಡೆಯಿಂದ ನ್ಯಾಯ ಸಿಗುತ್ತೆ ಅಂತ ಹೇಳ್ಬಿಟ್ಟು ಸಾವಿರಾರು ಜನ ನನಗೆ ಮೆಸೇಜ್ ಮಾಡ್ತಾರೆ ಇದಕ್ಕೆ ಸಂಬಂಧಪಟ್ಟಂಗೆ ನಾನು ತುಂಬಾ ಕಾಡ್ತಾ ಇರುತ್ತೆ ನನಗೆ ಈ ಕೇಸು ಈ ಕೇಸ್ ಮತ್ತೆ ಮಾವು ಕೇಸ್ ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ರಿಗೂ ಗೊತ್ತು ನಾನು ಯಾವ್ದಾದ್ರೂ ಒಂದು ಹೋರಾಟ ತಗೊಳ್ತೀನಿ ಅಂದ್ರೆ ನಾನು ಫಸ್ಟ್ ಹೋಗುವಂತತೆ ಸರ್ಕಾರಿ ಅಧಿಕಾರಿಗಳ ಹತ್ರ ನಾನು ಈ ವಿಡಿಯೋ ಮಾಡಿದ್ದಾದ್ಮೇಲೆ ಹೆಂಗೆ ಆ ಸ್ಥಳದಲ್ಲಿ ಆಕ್ಸಿಡೆಂಟ್ಸ್ ಆಗಿ ಬೇರೆ ಬೇರೆ ತರ ಕೊಲೆಗಳಾಗುತ್ತೋ ಆ ನನಗೂ ಆಗ್ಬೋದು ನನಗೆ ವಿಚಾರವನ್ನು ನಡೆಸಿದವ್ರಿಗೂ ಆಗ್ಬೋದು ಮತ್ತೆ ನಾನು ಇವಾಗ ಯಾವ ವ್ಯಕ್ತಿ ಹೆಸರು ಹೇಳ್ತೀನೋ ಅವರು ನಾಳೆ ದಿನ ಇದೇ ತರ ಸಾವುಬಹುದು ಹೇಳೋದಕ್ಕಾಗಲ್ಲ ಈ ವಿಚಾರ ಜನರ ಮುಂದೆ ತರಬೇಕು ಹೋರಾಟ ಮಾಡಲೇಬೇಕು ಗೆಲ್ಲಲೇಬೇಕು ಇಲ್ಲಿ ತನಕ ಕರ್ನಾಟಕ ಜನತೆಗೆ ಗೊತ್ತೇ ಇಲ್ಲದಾರ ಇರುವಂತಹ ಒಂದು ವಿಚಾರ ಆವತ್ತಿನ ದಿನದಲ್ಲಿ ಆ ಪೊಲೀಸ್ ಸ್ಟೇಷನ್ ಅಲ್ಲಿ ಕೆಲಸ ಮಾಡಿದಂತಹ ಪೊಲೀಸ್ ಸಿಬ್ಬಂದಿನೇ ಸ್ವತಃ ನನ್ನ ಹತ್ರ ಹೇಳಿರೋಂತಹ ವಿಚಾರ ಏನ್ ವಿಚಾರ ಅಂದರೆ ಎರಡ್ ಸಾವಿರದ ಹನ್ನೆರಡು ಅಕ್ಟೋಬರ್ ಒಂಬತ್ತನೇ ತಾರೀಕು ನಾಲ್ಕು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಅವರ ಕಿಡ್ನ್ಯಾಪ್ ಆಗುತ್ತೆ ಫಸ್ಟು ಅವ್ರನ್ನ ಕಿಡ್ನ್ಯಾಪ್ ಮಾಡ್ತಾರೆ ಕಿಡ್ನ್ಯಾಪ್ ಮಾಡಿ ಬೆಳ್ತಂಗಡಿಯಿಂದ ಹನ್ನೆರಡು ಕಿಲೋಮೀಟರ್ ಅಷ್ಟು ದೂರದಲ್ಲಿರೋಂತಹ ಗೆಸ್ಟ್ ಹೌಸ್ ಅನ್ಬೋದು ಅಥವಾ ಫಾರ್ಮ್ ಹೌಸ್ ಅನ್ಬೋದು ಅಥವಾ ದೊಡ್ಡ ಮನೆ ಅಂತ ಹೇಳ್ಬಿಟ್ಟು ಅನ್ಬೋದು ಈ ಒಂದು ಸ್ಥಳಕ್ಕೆ ಆ ಊರ ಹೆಸರು ಮತ್ತೆ ಆ ಸ್ಥಳದ ಸಂಪೂರ್ಣ ಡೀಟೇಲ್ಸ್ ನಾನು ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮ್ಗೆ ತಿಳಿಸ್ತೀನಿ ಅಲ್ಲಿ ಕರ್ಕೊಂಡು ಹೋಗ್ತಾರೆ ಬಲವಂತವಾಗಿ ಬಾಯಿ ಮುಚ್ಕೊಂಡು ಇನೋವಾ ಕಾರ್ ನಲ್ಲಿ ಕರ್ಕೊಂಡೋಗ್ತಾರೆ ಕರ್ಕೊಂಡೋಗಿದ್ದಾದ್ಮೇಲೆ ಅವ್ರನ್ನ ಮೃಗುಗಳಂತೆ ತುಂಬ ಕೆಟ್ಟದಾಗಿ ಅವರತ್ರ ವರ್ತಿಸಿ ಅಲ್ಲಿ ಇವಾಗ ನಾನೇನು ಹೇಳ್ತಾ ಇದ್ದೀನಿ ಬೆಳ್ತಂಗಡಿಯಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಸ್ಥಳದಲ್ಲಿ ಅತ್ಯಾಚಾರ ಮಾಡ್ತಾರೆ ಅತ್ಯಾಚಾರ ಮಾಡಿ ಸುಮಾರು ರಾತ್ರಿ ಹನ್ನೊಂದೂವರೆ ಸಮಯ ಆ ಸಮಯದ ತನಕ ಸೌಜನ್ಯ ಅವರು ಬದುಕಿರ್ತಾರೆ ಈ ವಿಚಾರ ಅತ್ಯಾಚಾರ ಮಾಡಿ ಮಾಡಿರ್ತಾರಲ್ಲ ಅವ್ರ ಮನೇಲಿರೋಂಥ ದೊಡ್ಡವ್ರಿಗೆ ಗೊತ್ತಾಗುತ್ತೆ ಯಾರನ್ನ ಈ ತರ ಬಂದಿದ್ದಾರೆ ಈ ತರ ಸಾವು ಬದುಕಿನ ಮಧ್ಯ ಇರ್ತಾರೆ ಅಂತ ಹೇಳ್ಬಿಟ್ಟು ಮನೆ ನೋಡ್ಕೊಳ್ಳೋ ಅಂತ ವ್ಯಕ್ತಿ ಅವರು ಅತ್ಯಾಚಾರ ಮಾಡಿರೋಂಥ ವ್ಯಕ್ತಿ ಅಂದ್ರೆ ಇವ್ರ ಹೆಸರುಗಳನ್ನೆಲ್ಲ ಹೇಳ್ತೀನಿ ನಾನು ಯಾರಿಗೂ ಹೆದರೋ ಅಂಥ ವ್ಯಕ್ತಿ ಅಲ್ಲ ಸೌಜನ್ಯ ಅವ್ರಿಗೋಸ್ಕರ ಇವತ್ತು ನನಗೆ ಬರುತ್ತಾ ಸಾವು ಬರುತ್ತಾ ನಾನು ಸಾಯ್ತೀನಿ ಇವತ್ತಿಂದ ನನ್ನ ಮೇಲೆ ಸಾವಿರಾರು ಷಡ್ಯಂತ್ರಗಳು ರೂಪಿಸ್ತಾರೆ ಸುಳ್ಳು ಸುಳ್ಳು ಕೇಸುಗಳು ಮಾಡ್ತಾರೆ ನನ್ನನ್ನು ಆಕ್ಸಿಡೆಂಟ್ ಮಾಡಿ ಅಥವಾ ಬೇರೆ ತರ ಸಾಯಿಸ್ಬೇಕು ಕೊಲೆ ಮಾಡಬೇಕು ಅಂತ ಹೇಳ್ಬಿಟ್ಟು ಕೂಡ ಮಾಡ್ತಾರೆ ಸೌಜನ್ಯ ಅವರಿಗೋಸ್ಕರ ನಾನು ಪ್ರಾಣ ಕೊಡೋದಕ್ಕೆ ಈ ಕ್ಷಣಕ್ಕೂ ನಾನು ಸಿದ್ಧನಿದ್ದೀನಿ ಆ ಸಿದ್ಧನಿರೋದಕ್ಕೇನೆ ಈ ಒಂದು ವಿಡಿಯೋ ಮಾಡ್ತಾ ಇರೋದ್ದು ಆ ದೊಡ್ಡ ವ್ಯಕ್ತಿ ಅಲ್ಲೇ ಇದ್ದಂತ ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು ಯೋಗೇಶ್ ಅವ್ರಿಗೆ ವಿಚಾರ ತಿಳಿಸ್ತಾರೆ ಈ ತರ ಇದೆಯಲ್ಲ ಏನು ಮಾಡೋದು ಇದರಲ್ಲಿ ದಯವಿಟ್ಟು ನಮ್ಮ ಕಡೆಯವರು ನುಣಸ್ಬಿಡಪ್ಪ ನಾನು ನಿಮ್ಗೇನೋ ಮಾಡ್ತೀನಿ ಅಂತ ಆ ಸಂದರ್ಭದಲ್ಲಿ ಮೂವತ್ತೆರಡು ಲಕ್ಷ ಎಪ್ಪತ್ತು ಸಾವಿರ ದುಡ್ಡನ್ನ ಯೋಗೇಶ್ ಅವರು ತಲುಪಿಸ್ತಾರೆ ಯೋಗೇಶ್ ಅವರು ಯಾವ ಥರ ಇದೆ ಅವ್ರ ಸಿಚುವೇಶನ್ ಅಂತ ಹೇಳ್ಬಿಟ್ಟು ಕೇಳ್ತಾರೆ ಕೇಳಿದಾಗ ಸಾವು ಬದುಕಿನ ಮಧ್ಯೆ ಇದ್ದಾರೆ ಇವ್ರನ್ನ ಕರ್ಕೊಂಡೋಗಿ ಅವ್ರ ಮನೆ ಹತ್ರ ಬಿಟ್ಬಿಡ್ ಬಿಟ್ಬಿಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಅನ್ಕೊಂಡಿದೀವಿ ಅಂತ ಹೇಳ್ಬಿಟ್ಟು ಅತ್ಯಾಚಾರ ಮಾಡಿರ್ತಾರಲ್ಲ ಇವ್ರ ಅಂತಾರೆ ಆ ಸಮಯದಲ್ಲಿ ಯೋಗೇಶ್ ಅವ್ರ ಏನಂತಾರೆ ಅಂದ್ರೆ ಆ ಹೆಣ್ಣುಮಗಳು ಸೌಜನ್ಯ ಅನ್ನುವಂಥ ಹೆಣ್ಣುಮಗಳು ತುಂಬಾ ಪ್ರತಿಭಾವಂತ ಹೆಣ್ಣುಮಗಳು ತುಂಬಾ ಓದಿರ್ತಾಳೆ ಇವಾಗ ನೀವೇನಾದ್ರೂ ಅವ್ರ ಮನೆಗೆ ಏನಾದ್ರೂ ಕರ್ಕೊಂಡೋಗಿ ಅಲ್ಲೇನಾದ್ರೂ ಅವ್ರ ಮನೆ ಹತ್ರ ಏನಾದರೂ ಬಿಟ್ಟಿದ್ದೀರಂದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಕವರಿ ಆಗಿ ಬಂದ ತಕ್ಷಣ ನಿಮ್ಮೆಲ್ಲರ ಹೆಸರುಗಳನ್ನೂ ಹೇಳ್ತಾಳೆ ಸರಿ ಏನ್ ಮಾಡೋದು ನಾವು ಯಾವುದೇ ಕಾರಣಕ್ಕೂ ಸೌಜನ್ಯ ಅವ್ರನ್ನ ಜೀವದಿಂದ ಇಡಬೇಡಿ ಅವ್ರನ್ನ ಸಾಯಿಸಿ ಮತ್ತೆ ನೀವು ರೇಪ್ ಮಾಡಿರೋದ್ರಿಂದ ನಿಮ್ಮ ಎಲ್ಲ ದಾಖಲೆಗಳು ನಾಳೆ ಮೆಡಿಕಲ್ ಟೆಸ್ಟ್ ಮಾಡಿಸಿದಾಗ ಆಚೆ ಬಂದೇ ಬರುತ್ತೆ ಅಂದರೆ ಸೌಜನ್ಯನ ಕೊಲೆ ಮಾಡಬೇಕು ಅನ್ನೋ ಉದ್ದೇಶ ಆ ಒಂದು ಕಿರಾತಕರಿಗೆ ಅಂದರೆ ಅತ್ಯಾಚಾರ ಮಾಡಿರ್ತಾರಲ್ಲ ಆ ವ್ಯಕ್ತಿಗಳಿಗೆ ಇರಲ್ಲ ಕೊಲೆ ಮಾಡು ಅಂತ ಹೇಳ್ಬಿಟ್ಟು ಹೇಳೋದೇ ಯೋಗೇಶ್ ಸಬ್ ಇನ್ಸ್ಪೆಕ್ಟರ್ ಯೋಗೇಶ್ ಇದಾದ್ಮೇಲೆ ಈ ಐಡಿಯಾ ಅಂದ್ರೆ ಏನು ಮರ್ಮಾಂಗನ ಛಿದ್ರಗೊಳಿಸುವಂತ ಐಡಿಯಾ ಈ ಕಿರಾತ ಕಿರಾತಕರಿಗೆ ಇಲ್ಲ ಐಡಿಯಾನೇ ಇಲ್ಲ ಅವ್ರಿಗೆ ನಿಮ್ಮ ದಾಖಲೆಗಳು ಸಿಗಬಾರ್ದು ಅಂದ್ರೆ ಸೌಜನ್ಯಳ ಮರ್ಮಾಂಗಕ್ಕೆ ಮಣ್ಣು ತುಂಬಿಸಿ ಅಂತ ಹೇಳ್ಬಿಟ್ಟು ಐಡಿಯಾ ಕೊಡುವಂಥದ್ದೇ ಯೋಗೇಶ್ ನಾನು ನೇರವಾಗಿ ಹೇಳ್ತೀನಪ್ಪ ಇದರಿಂದ ನನ್ನ ಮೇಲೆ ಸಾವಿರ ಕೇಸ್ ಆಗಲಿ ನೂರು ಸಲ ಅಲ್ಲ ಸಾವಿರ ಸಲ ನಾನು ಅರೆಸ್ಟ್ ಆಗಿ ಜೈಲಿಗೆ ಬಂದ್ರು ಪರವಾಗಿಲ್ಲ ನಾನು ಪ್ರಾಣ ಹೋದ್ರೂ ಪರವಾಗಿಲ್ಲ ಯಾ ಯೋಗೇಶ್ವರ ನಾನು ಕೇರ್ ಮಾಡೋ ವ್ಯಕ್ತಿ ಅಲ್ಲ ಆ ಒಂದು ಮಾತು ಹೇಳಿದ ತಕ್ಷಣ ಇವರೆಲ್ಲ ಸೇರಿ ಅವತ್ತು ನೈಟು ಒಂದು ಅಷ್ಟು ಅಂದ್ರೆ ಒಂದು ಗಂಟೆ ಸಮಯದಲ್ಲಿ ಕೂಡ ಜೋರು ಮಳೆ ಬೀಳ್ತಾ ಇರುವಂತ ಸಂದರ್ಭದಲ್ಲಿ ಕೂಡ ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಾ ಇರುವಂತಹ ಸೌಜನ್ಯನ್ನ ಅಲ್ಲಿ ಕರ್ಕೊಂಡೋಗೋದಕ್ಕೆ ಹೋದಾಗ ಇನ್ನೊಬ್ಬ ಪೊಲೀಸ್ ಸಿಬ್ಬಂದಿ ಈಗ ಸದ್ದಕ್ಕೆ ಎಲ್ಲ ಬರಬೇಡಿ ಜನ ಓಡಾಡ್ತಾ ಇದಾರೆ ಅವ್ರ ತಂದೆ ತಾಯಿ ಬೆಳ್ತಂಗಿ ಪೊಲೀಸ್ ಸ್ಟೇಷನ್ ಹತ್ರ ಹೋಗಿದ್ದಾರೆ ಅವರು ಪೊಲೀಸ್ ಸ್ಟೇಷನ್ ಇಂದ ಮನೆಗೆ ಬರ್ಲಿ ತುಂಬಾ ಜೋರಾಗಿ ಮಳೆ ಬೀಳ್ತಾ ಇದೆ ಜನ ಯಾರು ಇಳಿದಿರ ಇರೋ ಸಮಯದ ನೋಡಿ ನಿಮ್ಗೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಬೇರೆ ಇನ್ನೊಂದು ಪೊಲೀಸರಲ್ಲಿ ಇಟ್ಟಿರ್ತಾರೆ ಅವರು ಮನೆ ಹತ್ರ ಕರೆಕ್ಟ್ ಆಗಿ ಸಮಯದಲ್ಲಿ ಮಳೆ ಸ್ವಲ್ಪ ಕಡಿಮೆ ಆಗಿರುತ್ತೆ ಇವಾಗ ಯಾರೂ ಇಲ್ಲ ಇವಾಗ ನೀವು ಬರ್ಬೋದು ಅಂತ ಹೇಳ್ಬಿಟ್ಟಂದಾಗ ಸೌಜನ್ಯಗಳನ್ನು ಜೀವದಲ್ಲಿರೋಂಥ ಸಮಯದಲ್ಲಿ ಅವಾಗಲೂ ಬದುಕಿರ್ತಾರೆ ಆ ಟೈಮಲ್ಲಿ ಕರ್ಕೊಂಡು ಬಂದು ಅವ್ರ ಮನೆ ಹತ್ರ ಒಂದು ಮರಕ್ಕೆ ವೇಲಿಂದ ಕಟ್ಟಾಕಿ ಅವರ ಒಂದು ಐ ಡಿ ಕಾರ್ಡಿಂದ ಕಟ್ಟಾಕಿ ಅವರ ಯೋನಿಗೆ ಮರಳು ತುಂಬಿಸಿ ಅತೀ ಕಿರಾತಕವಾಗಿ ಅಂದರೆ ಮಣ್ಣನ್ನು ಮರ್ಮಾಂಗಕ್ಕೆ ತುಂಬಿಸಿ ಅತಿ ಕಿರಾತಕವಾಗಿ ಕೊಲೆ ಮಾಡ್ತಾರೆ ಕೊಲೆ ಮಾಡಿದಾದ್ಮೇಲೆ ಅವ್ರ ಅವ್ರು ಅವರು ಪರಾರಿಯಾಗ್ತಾರೆ ಅದೇ ಟೈಮ್ಗೆ ಈ ಟೈಮ್ ಅಲ್ಲಿ ನಮ್ಮ ಈ ಒಂದು ಕೇಸ್ಗೆ ಬೇರೆ ಒಬ್ಬ ವ್ಯಕ್ತಿನ ಫಿಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾತಾಡೋ ಒಂದು ಸಂದರ್ಭದಲ್ಲಿ ಬೆಂಗಳೂರು ಮೂಲದಿಂದ ಒಂದು ಕುಟುಂಬ ಅಂದ್ರೆ ಒಂದು ಅವಸ್ಥಾನೇ ಮದುವೆ ಆಗಿರೋ ಗಂಡ ಹೇಳ್ತಿ ಮದುವೆ ಆಗ ಒಂದು ನಾಲ್ಕು ತಿಂಗಳಾಗಿರ್ತೈತಿ ಇವರು ಒಂದು ಪ್ಲೇಸ್ ಹೋಗ್ತಾರೆ ನಾನು ಹೇಳ್ತೀನಿ ಯಾವ ಪ್ಲೇಸ್ ಏನು ಅಂತ ಹೇಳ್ಬಿಟ್ಟು ಹೇಳ್ತೀನಿ ಅಲ್ಲಿ ರೂಮ್ ಸಿಗಲ್ಲ ಅಂತ ಬೆಳ್ತಂಗಡಿ ಎಲ್ಲಿ ರೂಮ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾರೆ ಬೆಳ್ತಂಗಡಿ ಕಡೆ ಬೆಳ್ತಂಗಡಿ ಕಡೆ ಅಂತ ಹೋಗೋಂತ ಒಂದು ಸಂದರ್ಭದಲ್ಲಿ ಆ ವ್ಯಕ್ತಿನ ಅಡ್ಡಗಟ್ಟಿ ನಿಲ್ಲಿಸಿ ಇದೇ ಕಿರಾತಕರು ಆ ವ್ಯಕ್ತಿನ ಅಡ್ಡಗಟ್ಟಿ ನಿಲ್ಲಿಸಿ ನದಿ ಹತ್ರ ನೀನೇ ರೇಪ್ ಮಾಡಿರೋದು ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ಸಬ್ಇನ್ಸ್ಪೆಕ್ಟರ್ ಪೊಲೀಸ್ ಸ್ಟೇಷನ್ ಬಿಡ್ತಾರೆ ಆ ಸಮಯದಲ್ಲಿ ಹೆಂಡತಿ ಬೆಂಗಳೂರು ಎಲ್ಲರಿಗೂ ಫೋನ್ಗಳು ಮಾಡಿ ಸರ್ ನನ್ನ ಗಣ್ಣನ ಇಮಿಡಿಯೇಟ್ ಆಗಿ ಅದೇನೋ ಬೇರೆ ಸುಳ್ಳು ಕೇಸಲ್ಲಿ ಸಿಕ್ಸಿ ಕರ್ಕೊಂಡು ಹೋಗಿದ್ದಾರೆ ದಯವಿಟ್ಟು ನಮ್ಗೆ ಬಿಡಿಸಿ ಅಂತ ಅಂತೇಳ್ಬಿಟ್ಟಂತಾರೆ ಈ ವಿಚಾರನು ಅದೇ ಪೊಲೀಸ್ ಸಿಬ್ಬಂದಿನೇ ನಾನು ಹೇಳ್ತಾರೆ ಆ ಹಂಗಂತ ಹೇಳ್ಬಿಟ್ಟು ಹೇಳಿದಾಗ ಓ ಇವ್ರ ಕಡೆಯವರು ಫುಲ್ ಸ್ಟ್ರಾಂಗ್ ಆಗಿದ್ದಾರೆ ಇವನ್ನೇನಾದ್ರೂ ನಾವು ಅಕಸ್ಮಾತ್ ಅರೆಸ್ಟ್ ಮಾಡ್ಬಿಟ್ರೆ ನಾವೆಲ್ಲ ಆಚೆ ಬಂದ್ಬಿಡ್ತೀವಿ ಸುಮ್ಮನೆ ಯಾಕೆ ಅಂತ ಹೇಳ್ಬಿಟ್ಟು ಆ ವ್ಯಕ್ತಿನ ಮತ್ತೆ ಪೊಲೀಸ್ ಸ್ಟೇಷನ್ ಕರ್ಕೊಂಡ್ಬಂದು ಕೂರಿಸ್ಕ ಕೂರಿಸಿರುವಂತ ವ್ಯಕ್ತಿನ ಕರ್ಕೊಂಡು ಅವ್ರ ಬಿಟ್ಬಿಡ್ತಾರೆ ಅವನ ಇವರ ಒಂದು ಡೀಟೇಲ್ಸ್ ಕೂಡ ನನಗೆ ಸಿಕ್ಕಿದೆ ಈಗ ಇದು ಒಂದು ಸೈಡ್ ಅವ್ರು ಅವತ್ತು ಕರ್ಕೊಂಡು ಬಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಕೂರಿಸಿದ್ರು ಅವರು ಒಂದು ಒಂದು ಸೈಡ್ ಅದು ಹೋಗ್ಲಿ ಆ ಕಡೆ ಬಿಟ್ಬಿಡೋಣ ಎರಡನೇ ವಿಚಾರ ಏನಂದ್ರೆ ಇದೇ ತರ ಆ ವ್ಯಕ್ತಿನ ಯಾವತರ ಸಿಕ್ಸಿದ್ರು ಸಂತೋಷ ಅದೇ ತರ ಸಿಕ್ಸಿದ್ರು ಅಂತ ಹೇಳ್ಬಿಟ್ಟು ಒಂದಷ್ಟು ಮಾಹಿತಿಗಳನ್ನ ಖಚಿತವಾಗಿ ನನಗೆ ಹೇಳ್ತಾರೆ ಈ ಅಪ್ಪ ಇಷ್ಟೆಲ್ಲ ಹೇಳ್ತಾ ಇದ್ದಾನಲ್ಲ ಈ ಅಪ್ಪನ ಮಾತು ನಾನು ಯಾಕೆ ನಂಬಬೇಕು ನಾನು ಯಾಕೆ ನಂಬಬೇಕು ಅಂತ ಹೇಳ್ಬಿಟ್ಟು ಒಂದಷ್ಟು ಪರಿಶೀಲನೆ ಮಾಡಿದಾಗ ನೋಡಿದಾಗ ಆ ವ್ಯಕ್ತಿ ಹೇಳ್ತಾನೆ ಸರ್ ಮೂವತ್ತೆರಡು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ದುಡ್ಡಲ್ಲಿ ಅವತ್ತು ಕೆಲಸ ಮಾಡಿರೋರಿಗೆ ಎಲ್ಲಾರು ಅಂದ್ರೆ ಮೆನ್ನು ಅಂದ್ರೆ ಆ ಪುರುಷ ಪೊಲೀಸ್ನವ್ರಿಗೆ ಐವತ್ತೈವ ಸಾವಿರ ದುಡ್ಡು ಕೊಡ್ತಾರೆ ಆ ದುಡ್ಡು ನಾನು ಗೊತ್ತಾಗ್ತಿರ ತಗೊಂಡ್ಬಿಟ್ಟಿದ್ದೀನಿ ಸರ್ ಇವತ್ತು ನನಗೆ ಊಟ ಮಾಡೋಕ್ಕಾಗ್ತಾ ಇಲ್ಲ ಊಟ ಇಳೀತಾ ಇಲ್ಲ ನನ್ನ ಹೊಟ್ಟೆಯಲ್ಲಿ ಒಂದು ಹೆಣ್ಣು ಮಗಳಿದ್ದಾಳೆ ಆ ಹೆಣ್ಣು ಮಗಳಿಗಾಗಿರೋ ಪರಿಸ್ಥಿತಿ ನನ್ನ ಮಗಳಿಗಾದರೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು ನನಗೆ ಡೈಲಿ ನೋವಾಗ್ತಾಯಿದ್ದೀವಿ ಸರ್ ನೀವಂದರೆ ಧೈರ್ಯವಾಗಿ ಹೋರಾಟ ಮಾಡ್ತೀರಾ ನಾನು ನಿಮ್ಮ ಹತ್ರ ವಿಚಾರ ಹೇಳ್ತಾ ಇದ್ದೀನಿ ನಾನೇ ನೇರವಾಗಿ ಬಂದು ಮಾತಾಡ್ಬೋದು ಆದರೆ ನನಗೆ ಫ್ಯಾಮಿಲಿ ಇದೆ ನಾನು ಮಾತಾಡಿದ್ದು ಕೇವಲ ನಾಲ್ಕು ದಿನಕ್ಕೆ ನನ್ನನ್ನು ಆಕ್ಸಿಡೆಂಟ್ ಮಾಡಿಸ್ತಾರೆ ಸರ್ ನಾನು ಪೊಲೀಸ ನನ್ನ ಅಧಿಕಾರಿನ ಅದು ಇದು ಏನೂ ನೋಡಲ್ಲ ಸರ್ ದಯವಿಟ್ಟು ಈ ವಿಚಾರದಲ್ಲಿ ಆಗಿರೋಂಥ ವಾಸ್ತವಾಂಶ ಸತ್ಯ ಇದೆ ಸರ್ ಅವ್ರಿಗೆ ಇಲ್ಲದೇ ಇರೋಂಥ ಐಡಿಯಾಗಳನ್ನೆಲ್ಲ ಕೊಟ್ಟಂತ ಸಬ್ಇನ್ಸ್ಪೆಕ್ಟರು ಅವ್ರನ್ನ ಅಮಾನುಷವಾಗಿ ಕೊಲೆ ಮಾಡಬೇಕು ಅಂತ ಇಷ್ಟೆಲ್ಲ ಮಾಡಿ ಸೌಜನ್ಯಗಳ ಕೊಲೆಗೆ ಅವರೂ ಒಂದು ಆರೋಪಿಯಾಗಿದ್ದಾರೆ ಸರ್ ಅಕಸ್ಮಾತ್ ನಾಳೆ ದಿನ ಇವರ ಸರ್ ಆಚೆ ಬಂದ್ರೆ ಇಮಿಡಿಯೇಟ್ ಆಗಿ ಯೋಗೇಶ್ ಅವ್ರನ್ನು ಕೂಡ ಕೊಲೆ ಮಾಡ್ತಾರೆ ಅದರಲ್ಲಿ ಯಾವುದೇ ಡಿಫ್ರೆನ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ಕಣ್ಣಲ್ಲಿ ನೀರು ಹಾಕೊಂಡು ನನ್ನ ಹತ್ರ ಹೇಳ್ತಾರೆ ಈ ವ್ಯಕ್ತಿ ಕರ್ನಾಟಕ ಜನತೆಗೆ ಯಾರಿಗೂ ಈ ವಿಚಾರ ಗೊತ್ತಿಲ್ಲ ನಾವು ಇವಾಗ ಸೌಜನ್ಯ ಪರ ಹೋರಾಟ ಮಾಡ್ತಾ ಇರೋಂತಹ ನಾವು ಮುಂದಿನ ದಿನಗಳಲ್ಲಿ ಮಾಡಬೇಕಾಗಿರೋದೇನು ಈಗ ಸಿಬಿಐ ತನಿಖೆ ನಡೆದೈತಿ ಸಿಬಿಐ ತನಿಖೆ ಯಾವ ತರ ನಡೆದಿದೆ ಅಂದ್ರೆ ಸೌಜನ್ಯ ಕೊಲೆ ಕೇಸಲ್ಲಿರುವಂತಹ ಸಾಕ್ಷಿಗಳ ಮೇಲೆ ಮಾತ್ರನೇ ನಡೆದಿದೆ ಪೂರ್ತಿ ಸಾವು ಯಾವ ತರ ಸಂಭವಿಸ್ತು ಏನೇನಾಯ್ತು ಫಸ್ಟ್ ಇಂದ ಲಾಸ್ಟ್ ತನಕ ಯಾರಿದ್ದಾರೆ ಈ ಕೇಸಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ಇದಕ್ಕೆ ಸಂಬಂಧಪಟ್ಟಂಗೆ ಸಿಬಿಐ ತನಿಖೆ ನಡೆದಿಲ್ಲ ಸಂಪೂರ್ಣ ಕೇಸನ್ನು ಸಿಬಿಐ ತನಿಖೆ ಮಾಡಬೇಕು ಅಥವಾ ಈ ಒಂದು ವಿಚಾರವಾಗಿ ಹಂತವಾಗಿ ಹಂತವಾಗಿ ಬಾವಿಯಲ್ಲಿ ಬಿದ್ದು ಸಾಯುವಂಥದ್ದು ರಸ್ತೆ ಅಪಘಾತಗಳಲ್ಲಿ ಸಾಯುವಂಥದ್ದು ಹಾಕೊಂಡು ಸಾಯುವಂಥದ್ದು ಈ ಎಲ್ಲಾ ಕೇಸುಗಳಲ್ಲಿ ಟ್ರಾನ್ಸಾಕ್ಷನ್ ದುಡ್ಡು ನೂರ ಎಂಬತ್ತೆರಡು ಕೋಟಿ ರೂಪಾಯಿ ನೂರ ಎಂಬತ್ತೆರಡು ಕೋಟಿ ರೂಪಾಯಿ ಟ್ರಾನ್ಸಾಕ್ಷನ್ ಆಗ್ತೈತಿ ಇಲ್ಲ ಒಂದು ಸಿ ಬಿ ಐ ತನಿಖೆ ಯೋಗೇಶ್ ಅವ್ರ ಮೇಲೆ ಆಗ್ಬೇಕು ಆಯಪ್ಪನೇ ಕೊಲೆ ಅಂತ ಹೇಳಿರೋದ್ದು ಮರ್ಡರ್ ಕೇಸು ಯೋಗೇಶ್ ಮೇಲೇನೆ ಆಗ್ಬೇಕು ಎರಡನೇ ವಿಚಾರ ಏನಂದ್ರೆ ಇಷ್ಟೆಲ್ಲ ಕೋಟ್ಯಾಂತರ ರೂಪಾಯಿ ದುಡ್ಡು ಅವ್ಯವಹಾರ ಆಗಿರೋದ್ರಿಂದ ಈ ಕೇಸನ್ನ ಇಡಿ ತನಿಖೆಗೆ ಒಪ್ಪಿಸಬೇಕು ಈ ಎರಡಕ್ಕೂ ನಾವು ಬೃಹತ್ ಹೋರಾಟಗಳು ಮಾಡ್ತಾ ಹಂತವಾಗಿ ಹೋರಾಟಗಳು ಮಾಡ್ತಾ ಸಿ ಬಿ ಐ ಮರುತನಿಖೆ ಆದ್ರೂ ನಾವು ಗೆದ್ದಂಗೆ ಅಥವಾ ಇಡಿ ಅವ್ರ ತನಿಖೆ ಮಾಡಿದ್ರು ನಾವು ಗೆದ್ದಂಗೆ ಈ ವಿಡಿಯೋ ಮಾಡಿ ನನಗೆ ಸಾವಿರ ಏನಪ್ಪ ಐ ಡೋಂಟ್ ಕೇರ್ ನಾನು ಯಾರ ವಿಚಾರ ನೋಡಿ ನಾನೇ ಬಳಸಿರೋದು ಜಸ್ಟ್ ಯೋಗೇಶ್ ಅವರ ಹೆಸರು ಮಾತ್ರನೇ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಪ್ಲೇಸಲ್ಲಿ ರೇಪ್ ಮಾಡ್ತಾರೆ ರೇಪ್ ಮಾಡಿರೋ ಸ್ಥಳದಲ್ಲಿ ಯಾರ್ಯಾರು ಇರ್ತಾರೆ ಪೊಲೀಸ್ನವರು ಮಾಡಿರೋಂತಹ ಅಷ್ಟೊಂದು ಕ್ರಿಮಿನಲ್ ಕೆಲಸಗಳು ಏನೇನು ಮತ್ತೆ ಮಾವುತನ ಕೇಸಲ್ಲಿ ನಡೆದಿರೋಂಥದ್ದು ಏನೇನು ಈ ಎಲ್ಲ ಸಂಬಂಧಪಟ್ಟಂತ ವಿಚಾರನ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ ನಾನು ಈ ಹೋರಾಟದಲ್ಲಿ ಈಗ ಭಾಗಿಯಾಗಿದ್ದೀನಿ ಎಲ್ಲಾ ಹೋರಾಟಗಾರರು ಹೋರಾಟ ಮಾಡಿರೋಂಥದ್ದು ಯಾವುದೇ ಕಾರಣಕ್ಕೂ ವ್ಯರ್ಥ ಆಗಲ್ಲ ಸತ್ಯ ಅನ್ನೋದು ತುಂಬಾ ಕಷ್ಟ ಸತ್ಯ ಕಣ್ಣೀರು ಸುಳ್ಳೇನು ಗೊತ್ತಾ ತುಂಬಾ ಮಜಾ ಕೊಡ್ತೈತಿ ತುಂಬಾ ಸಂತೋಷ ಕೊಡ್ತೈತಿ ಆದರೆ ಕೊನೆಗೆ ಸೋಲ್ತೈತಿ ಸತ್ಯ ಅನ್ನೋದು ತುಂಬಾ ಕಡಿಸ್ತೈತಿ ತುಂಬಾ ಕಷ್ಟ ಬರುತ್ತೆ ಆದರೆ ಕೊನೆ ಗೆಲ್ಲುತ್ತೆ ಈ ಹೋರಾಟದಲ್ಲಿ ನನ್ನ ಪ್ರಾಣ ಅಲ್ಲಪ್ಪ ಹೋರಾಟ ಮಾಡ್ತಾ ಇರೋಂಥವ್ರು ಎಲ್ಲಾರು ಪ್ರಾಣ ಹೋದ್ರೂ ಪರವಾಗಿಲ್ಲ ಯಾವುದೇ ಕಾರಣಕ್ಕೂ ನಾವು ಹಿಂದೆ ಹಾಕ್ದೆ ಒಬ್ಬೊಬ್ಬ ಒಬ್ಬೊಬ್ಬ ಒಬ್ಬ ದುಷ್ಟರ ಹೆಸರುಗಳನ್ನ ಹಂತವಾಗಿ ಹಂತವಾಗಿ ಹೇಳ್ಕೊಂಬರೋಣ ಯಾರಿಗೂ ಇದ್ರಂತ ಅವಶ್ಯಕತೆ ಇಲ್ಲ ನನ್ ಮೇಲೆ ನೋಡಿ ಇವತ್ತಿಂದ ಮಾಡ್ತಾರೆ ಸುಳ್ಳು ಆರೋಪಗಳು ಮಾಡುವಂಥದ್ದು ಸುಳ್ಳು ಕೇಸುಗಳು ಹಾಕುವಂಥದ್ದು ಮತ್ತೆ ಇವರು ಪೇಮೆಂಟ್ ಗಿರಾಕಿ ನಾನು ಇಂಥ ಹೊಳಸಲ್ಲ ಪಳಸೋಲ್ಲ ನನ್ಗೆ ಇಷ್ಟ ಆಗಲ್ಲ ಆದ್ರೂ ದುಡ್ಡು ಕೊಟ್ಟು ಸಾಕೊಂಡಿದ್ದಾರೆ ಸಾಕು ನಾಯಿಗಳು ಅವರು ಪಾಪ ನೀತ ಕೆಲಸ ಮಾಡಬೇಕು ಅವ್ರ ಪರವಾಗಿ ಇಂಥವರೆಲ್ಲ ಸಾವಿರಾರು ಜನ ನನ್ನ ಮೇಲೆ ಬಂದು ನನ್ನನ್ನು ಕೊಲೆ ಮಾಡಿದ್ರು ಪರವಾಗಿಲ್ಲ ಸೌಜನ್ಯ ಅವ್ರಿಗೋಸ್ಕರ ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ ಎಲ್ಲಾರನೂ ಬಿಟ್ಟು ನನ್ನ ಫ್ಯಾಮಿಲಿನ ಬಿಟ್ಟು ಎಲ್ಲ ಜನತೆನ ಬಿಟ್ಟು ನಾನು ಸೌಜನ್ಯಗೋಸ್ಕರ ಸಾಯೋದಕ್ಕೂ ಇದ್ದೀನಿ ಈ ಸಬ್ ಇನ್ಸ್ಪೆಕ್ಟರ್ ಯೋಗೇಶ್ ಅವ್ರನ್ನ ಕೊಲೆ ಪ್ರಕರಣದಲ್ಲಿ ಸೇರಿಸಬೇಕು ಯೋಗೇಶ್ ಅವರೇ ಮಾಡಿರೋ ಅಂಥದ್ದು ಇನ್ಸ್ಪೆಕ್ಟರ್ ಆ ಕಾಲದಲ್ಲಿ ಇದ್ದಂತ ಇನ್ಸ್ಪೆಕ್ಟರ್ ಹೆಸರು ಕೂಡ ಕೇಳಿಸ್ತಾ ಇದೆ ಆದ್ರೆ ಸ್ಪಷ್ಟವಾಗಿ ಆ ಹೇಳಿಲ್ಲ ಯಾರೋ ಆವಾಗ ಪೊಲೀಸ್ ಯಾರು ಸಿಬ್ಬಂದಿ ಇದಾರೋ ಅವ್ರು ಸ್ಪಷ್ಟವಾಗಿ ಹೇಳಿಲ್ಲ ಅವ್ರು ನನಗೆ ಹೇಳಿರೋಂಥದ್ದು ಇವ್ರ ವಿಚಾರನೆ ಇದಕ್ಕೆ ಸಂಬಂಧಪಟ್ಟಷ್ಟು ಒಂದಷ್ಟು ಡಾಕ್ಯುಮೆಂಟು ಇದೆ ನಾನು ನಾಳೆ ದಿನ ಕೋರ್ಟ್ ಅಲ್ಲಿ ಸಬ್ಮಿಟ್ ಮಾಡೇ ಮಾಡ್ತೀನಿ ಅದರಲ್ಲಿ ಎರಡು ಮಾತಿಲ್ಲ ನಾನು ಇವಾಗ ಯಾರನ್ನೂ ನಂಬಿರ ಇರೋಂಥ ಪರಿಸ್ಥಿತಿಯಲ್ಲಿ ಇದ್ದೀನಿ ಕೋರ್ಟ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ನನಗಿರುವಂತಹ ಇನ್ಫಾರ್ಮೇಶನ್ಸ್ನ ಹಂಡ್ರೆಡ್ ಪರ್ಸೆಂಟ್ ಸಬ್ಮಿಟ್ ಮಾಡ್ತೀನಿ ನೂರಕ್ಕೆ ನೂರು ಪರ್ಸೆಂಟ್ ಈ ಯೋಗೇಶ್ ಏನಾದರೂ ಅರೆಸ್ಟ್ ಆಗಿದ್ದಾನಂದ್ರೆ ನೂರಕ್ಕೆ ನೂರು ಪರ್ಸೆಂಟ್ ಸೌಜನ್ಯ ಪ್ರಕರಣದಲ್ಲಿ ನಮಗೆಲ್ಲರಿಗೂ ನ್ಯಾಯ ಸಿಗುತ್ತೆ ದಯವಿಟ್ಟು ವಿಡಿಯೋ ನೋಡ್ತಾ ಇರುವಂತವ್ರು ಈ ಕೂಡಲೇ ಎಚ್ಚೆತ್ಕೊಂಡು ಎಲ್ಲರಿಗೂ ತಲುಪಿಸಿ ಆ ಒಂದು ಬೃಹತ್ ಹೋರಾಟಕ್ಕೆ ಕೈ ಜೋಡಿಸಿ ದೊಡ್ಡ ಮಟ್ಟದ ಹೋರಾಟ ಮಾಡಿ ಯೋಗೇಶ್ ಅವ್ರ ಮೇಲೆ ನ್ಯಾಯಾಂಗ ಬಂಧನಕ್ಕೆ ವಹಿಸಬೇಕು ಮತ್ತೆ ಕೊಲೆ ಆರೋಪಿಗಳಿಗೆ ಶಿಕ್ಷೆ ಆಗಬೇಕು ಅಂತ ದೊಡ್ಡ ಮಟ್ಟದ ಹೋರಾಟ ಎಲ್ಲರೂ ಸೇರಿ ಮಾಡೋಣ ನಾನು ಆ ಒಂದು ಹೋರಾಟಕ್ಕೆ ನಾವೇನೋ ಇಷ್ಟೆಲ್ಲ ಹೋರಾಟ ಮಾಡಿದೀವಿ ಏನೋ ಮಾಡಿದೀವಿ ನಾನು ದೊಡ್ಡ ಲೀಡರ್ ತರ ಎಲ್ಲ ಬರಲ್ಲ ಸಾಮಾನ್ಯರಲ್ಲಿ ಸಾಮಾನ್ಯ ಕಾರ್ಯಕರ್ತನಂತೆ ಬರ್ತೀನಿ ಯೋಗೇಶ್ ಅವ್ರ ಮೇಲೆ ಈ ಕೂಡಲೇ ನ್ಯಾಯಾಂಗ ತನಿಖೆ ನಡೆಯಬೇಕು ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅದಕ್ಕೆ ಮೊದಲಿಗೆ ಅದಕ್ಕೊಂದು ಹೋರಾಟ ಮಾಡೋಣ ಅದಾದ್ಮೇಲೆ ಎಲ್ಲಾ ವಿಚಾರಗಳು ತಾನೇ ತಾನೇ ಬರ್ತೈತಿ ಹಂತವಾಗಿ ಹಂತವಾಗಿ ರೇಪಿಸ್ಟ್ಗಳ ಮೇಲೆ ಹೋರಾಟ ಮಾಡೋಣ ಅವ್ರನ್ನೂ ಅರೆಸ್ಟ್ ಮಾಡಿ ಜೈಲ ಕಳಿಸೋಣ ಮಾವೂತನ ಕುಟುಂಬಕ್ಕಾಗಿರೋಂಥ ಅನ್ಯಾಯಕ್ಕೆ ಸಂಬಂಧಪಟ್ಟಂಗ್ ಡಾಕ್ಯುಮೆಂಟ್ ತಗೊಂಡಿದ್ದೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಬಿಡ್ತೀನಿ ಈಗಾಗಲೇ ನಮ್ಮ ಜನತೆ ಎಚ್ಚೆತ್ಕೊಂಡಿದ್ದೀರಾ ಎಲ್ಲ ಸಮುದಾಯದವರು ಎಲ್ಲ ವರ್ಗದವರು ಸೌಜನ್ಯ ಪರವಾಗಿ ಹೋರಾಟ ಮಾಡ್ತಾ ಇದ್ದೀರ ಹಂತ ಹಂತವಾಗಿ ಎಲ್ಲರೂ ನಿಮ್ಗೆ ಒಂದು ಸಲಹೆಗಳನ್ನ ಕೊಟ್ಟು ಹೋರಾಟನ ಮುಂದಕ್ಕೆ ನಾವು ಮುಂದುವರಿಸಿಕೊಂಡು ಹೋಗೋಣ ಥ್ಯಾಂಕ್ ಯು ಸೋ ಮಚ್ ಜೈ ಭೀಮ್